Hi friends, good morning, welcome back to my YouTube channel. Muneshwara ಪೂಜೆ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಹಾಂ, ರಂಗೋಲಿ ಪ್ರತಿ ಸೋಮವಾರ ಮಾಡ್ತಿದ್ದೆ, ಈಗ ಪ್ರತಿ ಅಮಾವಾಸ್ಯೆ ಮಾಡೋಣ ಅಂತ ಕೆಳಗಡೆ ಎಲ್ಲ ರಂಗೋಲಿ ಹಾಕಿ ಮಾಡಿ ಬರಬೇಕು. ಎಲ್ಲಿ? ದಿನ ದಿಶು ಸ್ಕೂಲ್ ಕಳ್ಸಕ್ಕಂತ ಬಂದಾಗ ರಂಗೋಲಿ ಹಾಕ್ತಾಯಿದ್ದೆ. ಇವತ್ತು ಕೆಳಗೆ ಬಂದೇ ಇರಲಿಲ್ಲ. ಇವಾಗ ಕೆಳಗಡೆ ಮುನೇಶ್ವರ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಬಾಗಿಲಿಗೆ ಸ್ವಲ್ಪ ನೀರು ಹಾಕಿ ರಂಗೋಲಿ ಹಾಕಿ ಹೋಗಬೇಕು. ಇಲ್ಲೂ ನಡ್ಕೊಂಬರೋಕ್ಕಾಗಲ್ಲ, ಫುಲ್ ಎಲ್ಲ ರಶ್ ರಜ್ಜಿದೆ, ಮಳೆ ಎಲ್ಲ ಬಂದುಬಿಟ್ಟಿದೆ, ಹಾವೆಲ್ಲ ಇರುತ್ತೆ. ಹಂಗಾಗಿ ಸುತ್ತಾಕೊಂಡು ಬೈಕಲ್ಲಿ ಬಂದ್ವಿ. ಆಲ್ಮೋಸ್ಟ್ ನಾನು ಪೂಜೆ ಮಾಡೇ ಇಲ್ಲ, ತುಂಬ ದಿನ ಆಯಿತು, ಯಾರೂ ಮಾಡಿಲ್ಲ. ಫುಲ್ ಎಲ್ಲ ಗಲೀಜಾಗ್ಬಿಟ್ಟಿದೆ, ಮಳೆ ಬಂದೆಲ್ಲ ಗಲೀಜು ಈ ಥರ ಕುತ್ಕೊಂಡಿತ್ತು. ಫುಲ್ ಎಲ್ಲ ಕ್ಲೀನ್ ಮಾಡಿ ನೀರಿಂದ ಎಲ್ಲ ತೊಳೆದು ಪೂಜೆ ಮಾಡಿದೆ. ಪ್ರತಿ ಸೋಮವಾರ ಈಗ ಬರೋಕ್ಕಾಗ್ತಾ ಇಲ್ಲ, ಯಾಕಂದರೆ ನಾವು ಸಂಡೇ ನಾನ್ ವೆಜ್ ಮಾಡಿಬಿಟ್ಟಿರ್ತೀವಿ, ಇನ್ನೂ ಅರ್ಧಂಬರ್ಧ ತಿಂದಿರ್ತೀವಿ, ಹಾಗೆ ಉಳಿದಿರುತ್ತೆ. ಮನೇಲೆಲ್ಲ ನಾನ್ ವೆಜ್ ಇಟ್ಕೊಂಡು ಪೂಜೆಯಿಂದ ಎಲ್ಲ ಮಾಡಿದರೆ ಸರಿಯಾಗಲ್ಲ, ಮಡಿ ಆಗಲ್ಲ. ಸೊ ಹಾಗಾಗಿ ಬೇಡ ಅಂತ ಪ್ರತಿ ಅಮಾವಾಸ್ಯೆ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ರತಿ ಅಮಾವಾಸ್ಯೆ ಬಂದು ಪೂಜೆ ಮಾಡಿ ಹೋಗ್ತೀನಿ. ಎಲ್ಲ ಪೂಜೆ ಮಾಡಿ ಕೆಳಗೆಲ್ಲ ರಂಗೋಲಿ ಹಾಕಿ ಬರೋಷ್ಟೊತ್ತಿಗೆ 10 ಗಂಟೆ ಆಗಿತ್ತು. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಹಾಗೆ ಬದನೆಕಾಯಿನೂ ಹೆಚ್ಚಿಟ್ಟಿದ್ದೆ. ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ಮಕ್ಕಳಿಗೂ ಹೊಟ್ಟೆ ಹಸ್ದ್ಬಿಟ್ಟಿದೆ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅವರು. ಸ್ಕೂಲ್ ಇದ್ದರೆ ಬೇಗ ಟಿಫನ್ ಮಾಡಿಸ್ಬಿಡ್ತೀನಿ, ಇವತ್ತು ಸ್ಕೂಲ್ ಬೇರೆ ರಜಾ ಹಬ್ಬ ಅಂತ. ಸೊ ಹಾಗಾಗಿ ಇವಾಗ ಬದನೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿ ಅವ್ರಿಗೆ ಊಟ ಮಾಡಿಸಿ ನಾನು ಊಟ ಮಾಡಬೇಕು. ಇವತ್ತು ಲಕ್ಷ್ಮೀ ಪೂಜೆ ಮಾಡಿದ್ದಾರೆ ನಮ್ಮ ಮನೇಲಿ, ನಮ್ಮ ತವ್ರ ಮನೇಲಿ. ಸೊ ವಿಡಿಯೋ ಕಳಿಸಿದ್ಲು ನಮ್ಮ ಅಕ್ಕನ ಮಗಳು, ಸೊ ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಇಲ್ಲಿ ಬೆಂಗಳೂರಲ್ಲಿ ಯಾವುದು ಲಕ್ಷ್ಮೀ ಪೂಜೆ ಮಾಡಲ್ಲ, ವರಮಹಾಲಕ್ಷ್ಮಿ ಅಷ್ಟೇ ಮಾಡೋದು ಬೆಂಗಳೂರು ಸೈಡು. ನಮ್ಮ ಉತ್ತರ ಕರ್ನಾಟಕ ಸೈಡು ದೀಪಾವಳಿ ದಿನಾನೇ ಲಕ್ಷ್ಮೀ ಪೂಜೆ ಮಾಡೋದು. ಮಕ್ಕಳಿಗೆಲ್ಲ ಟಿಫನ್ ಮಾಡಿಸ್ದೆ, ನಾನು ಟಿಫನ್ ಮಾಡಿದೆ, ಚಪಾತಿ ತಿಂದೆ, ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಇವಾಗ ಒಂದು ಸ್ವಲ್ಪ ಪಾತ್ರೆ ಎಲ್ಲ ತಿಕ್ಕಿ ಕ್ಲೀನ್ ಮಾಡಿ ಒಬ್ಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಒಬ್ಬಿಟ್ಟಿಗೆಲ್ಲ ರೆಡಿ ಮಾಡಿ ಇನ್ನು ದೇವ್ರ ಪಾತ್ರೆಗಳೆಲ್ಲ ತಿಕ್ಕಿ ಪೂಜೆ ಎಲ್ಲ ಮಾಡಬೇಕು.
ನನ್ನ ಮಕ್ಕಳಿಗಂತೂ ಒಬ್ಬಿಟ್ಟು ತುಂಬ ಇಷ್ಟ. ಲಾಸ್ಟು ಗಣೇಶ ಹಬ್ಬದಲ್ಲಿ ಮಾಡಿದ್ದೆ, ಮತ್ತೆ ಮಾಡಿರಲಿಲ್ಲ. ಇವತ್ತು ಒಂದು ಲೋಟ ಮಾಡ್ತೀನಿ ಅಷ್ಟೇ, ಜಾಸ್ತಿ ಮಾಡಲ್ಲ. ಒನ್ ಡೇ ಅಷ್ಟೇ ತಿಂತಾರೆ, ನೆಕ್ಸ್ಟ್ 2-3 ದಿನ ತಿನ್ನಲ್ಲ. ಒಬ್ಬಿಟ್ಟಿಗೆಲ್ಲ ಬೇಯಿಸ್ತಾ ಇದ್ದೀನಿ. ಅದನ್ನು ಬೇಯಿಸಿಟ್ಬಿಟ್ಟು ಅದು ಆರೋ ಅಷ್ಟೊತ್ತಿಗೆ ಅನ್ನ ಸಾಂಬಾರೆಲ್ಲ ಮಾಡ್ಕೋಬೇಕು. ಮಧ್ಯಾಹ್ನ ಮೇಲೆ ಎಲ್ಲ ದೇವರೆಲ್ಲ ಬೆಳಗ್ಗೆ ಪೂಜೆ ಮಾಡಬೇಕು. ದಿಶು ಅಂತೂ ಈಗಲೇ ಪಟಾಕಿ ಹೊಡೆಯೋಣ ಅಂತ ಕಾಯ್ತಾ ಇದ್ದಾನೆ. ನನಗೆ ಬೆಳಿಗ್ಗೆಯಿಂದ ವೆಯ್ಟ್ ಮಾಡಿಸ್ತಾ ಇದ್ದೀನಿ, ಸಂಜೆ ಹೊಡೆಯೋಣ ಸಂಜೆ ಹೊಡೆಯೋಣ ಅಂತ. ಸೊ ಹೊಟ್ಟೆ ಹಶು ಅಂದ ಅವನಿಗೆ ಒಂದೆರಡು ಒಬ್ಬಿಟ್ಟು ಮಾಡಿ ಫಸ್ಟ್ ಒಂದೆರಡು ಮಾಡಿ ದೇವರಿಗೆ ಎತ್ತಿಡ್ತೀನಿ. ಆಮೇಲೆ ಮಕ್ಳಿಗೆ ಒಂದೆರಡು ಮಾಡಿ ಕೊಟ್ಬಿಡ್ತೀನಿ. ಇವಾಗ ಬಿಸಿ ಬಿಸಿ ತಿಂತಾರೆ. ಆಮೇಲೆ ನೈಟು ಪಟಾಕಿ ಹೊಡಿತಿರ್ತಾರೆ, ಅವಾಗ ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ನಾ ಅಡುಗೆ ಮಾಡೋ ಅಷ್ಟೊತ್ತಿಗೆ ಅಲ್ಲೇ ಪಟಾಕಿ ಹೊಡೆದು ಹಾಲೆಲ್ಲ ಗಲೀಜು ಮಾಡಿಬಿಟ್ಟಿದ್ರು. ಊಟ ಮಾಡಿಸ್ದೆ. ಚಿಂಟು ಅಂತೂ ಊಟ ಮಾಡಿದ ತಕ್ಷಣ ಮಲ್ಕೊಂಡ ಅವ್ರ ಪಪ್ಪನ ಜೊತೆ ರೂಮಲ್ಲಿ ಹೋಗಿ. ಇನ್ನು ದಿಶು ಮಲಗು ಅಂದರೂ ಮಲಗ್ತಾ ಇಲ್ಲ. ಸೊ ಅವ್ನು ಮಲಗಿಸ್ಕೊಂಡು ಕೂತ್ರೆ ನನಗೆ ಟೈಮ್ ಇಲ್ಲ. ಸೊ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ನನಗೂ ಸ್ವಲ್ಪ ಹೆಲ್ಪ್ ಆಗ್ತಾನೆ ನಮ್ಮ ದಿಶು, ಏನಾದರೂ ಹೇಳಿದರೆ ಮಾತು ಕೇಳ್ತಾನೆ. ಇಬ್ಬರು ಇದ್ದರೆ ಜಗಳಾಡ್ತಾರೆ. ಚಿಂಟು ಮಲಗಿದ್ದಾನೆ, ಏನು ಚಿಂತೆ ಇಲ್ಲ. ಅಲ್ಲೇ ಒಂದು ವಾರ ಮೇಲಾಯಿತು ದೇವರು ಎಲ್ಲ ತಿಕ್ಕಿ ತೊಳೆದು ಮಾಡೇ ಇರಲಿಲ್ಲ. ಬರೀ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಇವತ್ತೆಲ್ಲನೂ ಬೆಳಗ್ಗೆ ಬಿಟ್ಟು ಇಡ್ತೀನಿ. ಅದು ಸ್ವಲ್ಪ ಆರೋ ಅಷ್ಟೊತ್ತಿಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಬೆಳ್ಳಿ ಪಾತ್ರೆಗಳು ಉಜ್ಜಿದ ಮೇಲೆ ಹಾಗೆ ಇಡಬಾರ್ದು, ಅದು ಕಲೆಗಳು ಬಂದುಬಿಡುತ್ತೆ. ಸೊ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಇಟ್ಬಿಟ್ರೆ ನೀಟಾಗಿರುತ್ತೆ. ಸೊ ಹಂಗಾಗಿ ಒರೆಸಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತೀನಿ. ದೇವ್ರ ಮೇಲೆ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಅದು ನೀಟಾಗಿ ಒಣಗೋಗುತ್ತೆ. ಆಮೇಲೆ ಅಕ್ಕಿ ಹಾಕಿಬಿಟ್ಟು ಕಳಶ ತುಂಬಿಡಬೇಕು. ಫುಲ್ ದೇವ್ರ ಮನೆಯೆಲ್ಲ ಧೂಳಾಗ್ಬಿಟ್ಟಿದೆ, ಎಲ್ಲನೂ ಒರೆಸ್ತಾ ಇದ್ದೀನಿ. ನಮ್ಮ ಚಿಂಟು ದಿಶು ಅಂತೂ ಮಲಗಲಿಲ್ಲ. ಸೊ ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದ. ಎಲ್ಲ ಒರೆಸಿದ ಮೇಲೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರೋದೆಲ್ಲ ತಂದು ಕೊಡಪ್ಪ ಅಂತ ಹೇಳಿದೆ. ಒಂದೊಂದು ಒಂದೊಂದು ತಂದು ಇಡ್ತಾ ಇದ್ದಾನೆ. ಕೌಶಕ್ಕೆಲ್ಲ ನೀರು ಅವನೇ ತುಂಬಿಕೊಟ್ಟ, ತಟ್ಟೆಗೆ ಅಕ್ಕಿ ಅವನೇ ಹಾಕ್ಕೊಟ್ಟ. ಸೊ ಎಲ್ಲನೂ ಹೆಲ್ಪ್ ಮಾಡ್ತಾ ಇದ್ದಾನೆ ಅವನೇ. ನಾನು ಇಲ್ಲೇ ಕೂತಲ್ಲೇ ಎಲ್ಲನೂ ಪೂಜೆ ಮಾಡಿಬಿಡ್ತೀನಿ. ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೊರಗಡೆದೆಲ್ಲ ಮಾಡ್ಕೋತೀನಿ.
ಇಡು ಬೇಗ ಬೇಗ. ಫುಲ್ಲು ಫುಲ್ ಹಿಂಗೆ ಇದನ್ನು ಇಡು. ಅದನ್ನು ಇಡಬೇಕು ಹಿಂಗೆ. ಬೇರೆ ತಗೋ, ಇನ್ನೊಂದು ತಗೋ. ಆಯ್ತು, ಇನ್ನೊಂದು ತಗೋ.
ಇದು ಫುಲ್ ಇಡ್ಬೇಕಾ?
ನನ್ನ ಚಿಕ್ಕ ಮಗ ಇದ್ದಷ್ಟೊತ್ತಿಗೆ ಎಲ್ಲನೂ ಮುಗಿಸ್ಬೇಕು ಅಂದ್ಕೊಂಡೆ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ರಂಗೋಲಿ ಕೂಡ ಹಾಕಿದೆ. ಇನ್ನು ಹೊರಗಡೆದು ಒಂಚೂರು ರಂಗೋಲಿ ಹಾಕಬೇಕು. ಇಷ್ಟು ಚೆನ್ನಾಗಿ ರಂಗೋಲಿ ಹಾಕಿರ್ತೀನಿ, ಅವ್ನು ಬಂದುಬಿಟ್ರೆ ಎಲ್ಲ ಹಾಳು ಮಾಡಿಬಿಡ್ತಾನೆ. ಎಷ್ಟು ಹೇಳಿದ್ರು ಕೇಳಲ್ಲ. ನಾನು ಒಂಚೂರು ಕಣ್ಮರೆ ಆದರೆ ಸಾಕು, ಎಲ್ಲ ರಂಗೋಲಿ ಕೆಡ್ಸಾಕ್ಬಿಡ್ತಾನೆ ಚಿಂಟು. ಅದಕ್ಕೆ ನಾನು ಡೈಲಿ ಜಾಸ್ತಿ ರಂಗೋಲಿ ಹಾಕಲ್ಲ, ಜಸ್ಟ್ ಅರ್ಶಿನ ಕುಂಕುಮ ಅಷ್ಟೇ ಇಟ್ಟಿರ್ತೀನಿ. ಸುಮ್ಮನೆ ಮನೆ ತುಂಬ ಮಾಡಿ ಮುಖಕ್ಕೆಲ್ಲ ಹಚ್ಕೊಂಡು ನಾಲ್ಗೆಯಿಂದ ನೆಕ್ಬಿಡ್ತಾನೆ. ಸೊ ಹಂಗಾಗಿ ಜಾಸ್ತಿ ಹಾಕಲ್ಲ ನಾನು. ಬಾಗಿಲಿಗೆಲ್ಲ ಇವತ್ತು ಅರ್ಶಿನ ಕುಂಕುಮ ಹಚ್ಚಿ ಅರ್ಶಿಣದ ಮೇಲೆ ರಂಗೋಲಿ ಹಾಕ್ತಾಯಿದ್ದೀನಿ. ಅಂದರೆ ಅದು ನೀಟಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಹೊರಗಡೆ ಬಾಗಿಲು ಮುಂದೆ ಚಿಕ್ಕದಾಗಿ ರಂಗೋಲಿ ಹಾಕಿದೆ, ಜಾಸ್ತಿ ಹಾಕಿದ್ರೆ ಎಲ್ಲ ಹಾಳು ಮಾಡಿಬಿಡ್ತಾರೆ ಮಕ್ಕಳು ಅಂತ. ಒಳಗಡೆನೇ ಈ ಥರ ಮಧ್ಯದಲ್ಲಿ ದೀಪ ಇಟ್ಟು, ಅದು ಮನೆ ಇದರಲ್ಲಿ ತರಿಸಿದ್ದೆ ಆನ್ಲೈನಲ್ಲಿ, ಅದನ್ನು ದೀಪ ಇಟ್ಟು ಸುತ್ತ ರಂಗೋಲಿ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೇನು ದೀಪ ಹಚ್ಚಬೇಕು. ನಮ್ಮ ಹಸ್ಬೆಂಡು ಎದ್ದೇಳಿ, ಚಿಂಟು ಎದ್ದೇಳಿ ಅಂತ ಕಾಯ್ತಾ ಇದ್ದೀನಿ. ಅವ್ರು ಎದ್ಮೇಲೆ ದೀಪ ಹಚ್ಬಿಟ್ಟು ಆರತಿ ಬೆಳಗಿ ಕಡ್ಡಿ ಬೆಳಗ್ಬಿಟ್ಟು ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನೇನು ಅಡುಗೆ ಅನ್ನ ಸಾರಂತೂ ಇದೆ, ಸ್ವಲ್ಪ ಹೋಳಿಗೆ ಮಾಡ್ತೀನಿ, ಬಿಸಿ ಹೋಳಿಗೆ ಮಕ್ಕಳು ತಿನ್ನುವಾಗ. ಹೇಗೆ ಕಾಣಿಸ್ತಾ ಇದೆ ರಂಗೋಲಿ ನಮ್ಮ ಮನೆ ಪೂಜೆ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ದೀಪಾವಳಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಡಿಫ್ರೆಂಟಾಗಿ ದೀಪಾವಳಿನ ಆಚರಣೆ ಮಾಡ್ತಾರೆ. ಇಲ್ಲಿ ಬೆಂಗಳೂರಲ್ಲಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡಲ್ಲ, ಸಿಂಪಲ್ಲಾಗಿ ಮನೆ ಪೂಜೆ ಮಾಡ್ತಾರೆ ಆ್ಯಂಡ್ ಪಟಾಕಿ ಹೊಡಿತಾರೆ ಅಷ್ಟೇ. ನಮ್ಮ ಊರ ಸೈಡೆಲ್ಲ ದೀಪಾವಳಿಗೆ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಇವಾಗ ಮಕ್ಕಳು ಎದ್ದರು, ಹಸ್ಬೆಂಡು ಎದ್ದರು, ಹಾಗಾಗಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ, ದೀಪ ಎಲ್ಲ ಹಚ್ತಾಯಿದ್ದೀನಿ.
ಫುಲ್ ದೀಪ ಎಲ್ಲ ಹಚ್ಚಿದ್ಮೇಲಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಕಾಣಿಸ್ತಾ ಇದೆ ದೇವ್ರ ಮನೆ. ಆ್ಯಕ್ಚುಲಿ ಈ ಥರ ಹೊರಗಡೆ ರಂಗೋಲಿ ಹಾಕಿದ್ದೆ ನಾನು ಲಾಸ್ಟ್ ಇಯರ್, ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಸತಿ ಮಳೆ ಬೇರೆ ಬಂದಿತ್ತು, ಮಕ್ಕಳೆಲ್ಲ ಹಾಳು ಮಾಡ್ತಾರಂತ ಹೊರಗಡೆ ಹಾಕಲಿಲ್ಲ. ಅದು ಏನು ವಾಟರ್ ದೀಪ ಇತ್ತಲ್ಲ, ಅದನ್ನು ಹೊರಗಡೆ ಇಟ್ಟಿದ್ದೀನಿ. ಇಲ್ಲಿ ಗಾಳಿ ಇದೆಯಲ್ವ, ಹಂಗಾಗಿ ದೀಪ ನಿಲ್ತಾ ಇಲ್ಲ. ಹಾಗಾಗಿ ಇದು ವಾಟರ್ ಸೆನ್ಸರ್ ದೀಪ ಮಾತ್ರ ಹೊರಗಡೆ ಇಟ್ಟಿರೋದು, ಬೇರೆ ದೀಪ ಎಲ್ಲ ಒಳಗಡೆ ಇಟ್ಟಿದ್ದೀನಿ. ಇವನಂತೂ ಪಟಾಕಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಆಲ್ಮೋಸ್ಟ್ 1000 ರೂಪಾಯಿ ಪಟಾಕಿ ತಂದಿದ್ದೆ, ನಮ್ಮ ದಿಶು ಒಬ್ಬನೇ ಹೊಡೆದಿರೋದು. ಇವತ್ತಿಗೆ ಇಲ್ಲ, ನಿನ್ನೆನೇ ಖಾಲಿ ಮಾಡ್ದೆ, ಮತ್ತು ಬೇರೆ ತರಿಸ್ಬೇಕು. ಸುರ್ಸುರು ಬತ್ತಿ ಮಾತ್ರ ತರಿಸ್ತೀನಿ. ಇವೆಲ್ಲ ದೊಡ್ಡ ಪಟಾಕಿನೂ ಹೊಡಿತಾನೆ ದಿಶು, ಭಯನೇ ಇಲ್ಲ. ನನಗಂತೂ ಭಯ ಆಗುತ್ತಪ್ಪ, ನಾನು ಸುರ್ಸುರು ಬತ್ತಿ ಮಾತ್ರ ಹೊಡಿಯೋದು. ಇನ್ನು ನಮ್ಮ ಚಿಕ್ಕ ಮಗನೂ ಏನೂ ಹೊಡೆಯಲ್ಲ, ಅವನು ಭಯ ಪಡ್ತಾನೆ. ಅಪ್ಪ ಮಕ್ಕಳು ಪಟಾಕಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನೇನೋ ಸುಮ್ಮನೆ ನೋಡ್ಕೊಂಡು ನಿಂತಿದ್ದೀನಿ ಅವ್ರು ಹೊಡಿಯೋದನ್ನು. ಫುಲ್ ಹೊರಗಡೆ ಕೆಳಗಡೆ ಹೋಗಿ ಹೊಡಿಯೋಣ ಅಂದರೆ ಫುಲ್ ಮಳೆ ಇದೆ, ಹಂಗಾಗಿ ಮನೆ ಆಚೆ ಕಡೆನೇ ಹೊಡಿತಾ ಇದ್ದಾರೆ.
ಆಲ್ಮೋಸ್ಟ್ ಪಟಾಕಿ ಎಲ್ಲ ಹೊಡೆಯೋಷ್ಟೊತ್ತಿಗೆ 8 ಗಂಟೆ ಆಗಿತ್ತು. ಚಿಂಟು ಅಮ್ಮ ಸಾಕು ಹೊಟ್ಟೆ ಹಸಿವು ಅಂತ ಇದ್ದ. ಸೊ ಅವನಿಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟು ಉಳಿಸಿದ್ದೆ. ಒಂದೆರಡು ಚಪಾತಿ ಮತ್ತು ಒಂದು ಹೋಳಿಗೆ ಬಿಸಿದು ಮಾಡ್ತಾಯಿದ್ದೀನಿ. ಅವ್ರಿಗೆ ಊಟ ಮಾಡಿಸ್ಬಿಟ್ಟು ನಾನು ಊಟ ಮಾಡಬೇಕು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching. ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡ್ತಾಯಿದ್ದಾರೆ ಎಲ್ಲರಿಗೂ thank you so much. ಮುಂದಿನ ಸತಿ ದೀಪಾವಳಿ ಬರೋಷ್ಟೊತ್ತಿಗೆ ನನ್ನ ಯೂಟ್ಯೂಬು ಮಾನಿಟೈಸೇಷನ್ ಆನ್ ಆಗಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ. ಆಲ್ಮೋಸ್ಟ್ ಇನ್ನೊಂದು 300 ಆದರೆ 1000 ಸಬ್ಸ್ಕ್ರೈಬರ್ ಆಗ್ತಾರೆ. But reach time 4000 watch hour ಆಗಬೇಕು. ಅದು ಆಗೋಕ್ಕೆ ಅಟ್ಲೀಸ್ಟ್ 1 ಇಯರ್ ಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ರೀಚ್ ಆಗಬೇಕು ನನ್ನ ವೀಡಿಯೋಸು, ಅಂದರೆ ವಾಚ್ ಅವರ್ ಬೇಗ ಕ್ಲಿಕ್ ಆಗುತ್ತೆ. ಬರೀ ಅದು 100, 200, 30, 40 ಇಷ್ಟೇ ವ್ಯೂಸ್ ಬರ್ತಾಯಿದೆ. ಸೊ ಒಂದು 1400, 4000, 5000 ವ್ಯೂಸ್ ಬಂದರೆ ಬೇಗ ಟೈಮ್ ಓಡುತ್ತೆ. ಆದಷ್ಟು ಬೇಗ ಆಗಲಿ ಅಂತ ಬೇಡ್ಕೋತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you friends, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.